ಜೋಡಾ ತಾಲೂಕು ಬಹುಶಃ ಇಡೀ ಕರ್ನಾಟಕದಲ್ಲೇ ಅಭಿವೃದ್ಧಿ ದೃಷ್ಟಿಯಲ್ಲಿ ಅತಿ ಹಿಂದುಳಿದ ತಾಲೂಕು. ಇಲ್ಲಿ ತೊಂಬತ್ತು ಪರ್ಸೆಂಟ್ ಪ್ರತಿಶತ ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ತಾಲೂಕು, ನೈಸರ್ಗಿಕ ಸಂಪತ್ತು ಭರಿದಂಥ ತಾಲೂಕು ತಾಲೂಕು. ಅಭಿವೃದ್ಧಿಯಲ್ಲಿ ಮಾತ್ರ ಇಡೀ ರಾಜ್ಯದಲ್ಲಿಯೇ ಹಿಂದುಳಿದ ತಾಲೂಕು ಅನಿಸುತ್ತೆ. ಇಲ್ಲಿ ಇಲ್ಲಿ ಅಧಿಕಾರಿಗಳು ಆಗಲಿ, ಜನಪ್ರತಿನಿಧಿಗಳಾಗಲಿ ಈ ತಾಲೂಕನ್ನು ಅಭಿವೃದ್ಧಿ ಪಡುವಂಥ ಯಾವುದೇ ಪ್ರಯತ್ನಗಳು ನಡೀತಾ ಇಲ್ಲ. ಅನೇಕ ದೃಷ್ಟಿಯಲ್ಲಿ ನೋಡಬೇಕು, ಅನೇಕ ಹಳ್ಳಿಗಳಲ್ಲಿ ನೋಡಬೇಕು, ಇವತ್ತಿಗೂ ರಸ್ತೆಗಳು, ರಸ್ತೆ ಸಂಪರ್ಕ, ಸೇತುವೆ, ಟವರ್ಸ್ಗಳು ಇವತ್ತು ಯಾವುದೇ ಹಳ್ಳಿಗಳಲ್ಲಿಲ್ಲ. ಬಹುಸಂಖ್ಯಾತ ಇಲ್ಲಿ ಕುಣಬಿ ಆದಿವಾಸಿಗಳು ಇದ್ದಾರೆ. ಅವರನ್ನು ಅಭಿವೃದ್ಧಿಪಡಿಸುವಂಥ ಇವತ್ತು ಯಾವ ಕೂಡ ಜನಪ್ರತಿನಿಧಿ ಆಗಲಿ, ಅಧಿಕಾರಿಗಳಾಗಲಿ ಇವತ್ತು ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ಕಳೆದ ಅನೇಕ ವರ್ಷಗಳಿಂದ ಇಲ್ಲಿ ಜನರು ಹೋರಾಡ್ತಾ ಇದ್ದೀವಿ, ಕುಡಿಯುವ ನೀರಿಗಾಗಿ ಹಾಗೂ ರಸ್ತೆಗಾಗಿ, ಅನೇಕ ಮೂಲಭೂತ ಸೌಕರ್ಯಗಾಗಿ ಹೋರಾಡ್ತಾ ಇದ್ದಾರೆ. ಅನೇಕ ಬಾರಿ ಕೆಲವು ಅಧಿಕಾರಿಗಳು ಕಾಟಾಚಾರಕ್ಕೆ ಬಂದು ಇಲ್ಲಿ ಗ್ರಾಮೋತ್ಸವ ಮಾಡೋದು ಹಾಗೂ ಜನಸಂಪರ್ಕ ಸಭೆ ಮಾಡೋದು, ಜನತಾ ದರ್ಶನ ಸಭೆ ಮಾಡೋದಿದೆ. ಇಲ್ಲಿ ಮ ಕಳೆದ ಒಂದು ಎರಡು ವರ್ಷಗಳ ಹಿಂದೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಗೌಳಾದೇವಿ ದೇವಸ್ಥಾನ ಹತ್ರ ಒಂದು ಜನಸಂಪರ್ಕ ಜನತಾ ದರ್ಶನ ಕಾರ್ಯಕ್ರಮ ಆಯಿತು. ಸುಮಾರು ಬಹುಶಃ ಅನಿಸುತ್ತೆ ನನಗೆ ಎರಡುನೂರು ಮುನ್ನೂರಕ್ಕಿಂತ ಅರ್ಜಿ ಬಂದಿತ್ತು, ಒಂದು ವಿಲೇವಾರಿ ಆಗಿಲ್ಲ. ಇವತ್ತು ತೋರಿಸ್ಬೇಕಾಗಿತ್ತು, ಒಂದು ವಿಲೇವಾರಿ ಆಗಿತ್ತಂದರೆ ಇಡೀ ಜ ಬಜಾರ್ಗುಣ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನ್ಯಾಯಬೆಲೆ ಅಂಗಡಿ ಇಲ್ಲದ ದುರದೃಷ್ಟ. ಆದರೆ ಅದೇ ಇವತ್ತು ಅದೇ ಸ್ಫೋಟದಲ್ಲಿ ನ್ಯಾಯಬೆಲೆ ಅಂಗಡಿ ಮಾಡ್ತೀವಿ ಅಂತ ಹೇಳಿ ಹೋಗಿದ್ದು, ಮಂಜೂರಾಗಿದ್ದು, ಇವತ್ತಿನ ಇಂದಿಗೂ ತನಕ ಸುಮಾರು ನಲವತ್ತು ಕಿಲೋಮೀಟರ್ ನಡ್ಕೊಂಡು ಹೋಗುವಂಥ ಜನರ ಪರಿಸ್ಥಿತಿ ಇವತ್ತಿದೆ.
ಕೊಡ್ತಾ ಇದ್ದೀವಿ. ರಾಜ್ಯ ಸರ್ಕಾರದಿಂದ ಅನೇಕ ಯೋಜನೆಗಳು ಜಾರಿ ಮಾಡ್ತಾ ಇದ್ದೀವಿ, ಆದರೆ ಜೋಯಿಡಾ ತಲುಪುವಷ್ಟು ಅದು ಮಾಯವಾಗ್ತಾ ಇದೆ. ಹೀಗಾಗಿ ನಾವು ಈ ಮುಖಾಂತರ, ಈ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಆದಷ್ಟು ಜೋಯಿಡಾದಲ್ಲಿ ಸಭೆಗಳು ಜಿಲ್ಲಾಡಳಿತ ಮಾಡಲಿ, ಮಂತ್ರಿಗಳು ಆಗಲಿ, ಮಿನಿಸ್ಟರ್ಗಳು ಬಂದು ಇಲ್ಲಿ ಮ ಸಭೆ ನಡೆಸಲಿ, ಏನಾದ್ರು ಒಂದಿಷ್ಟು ಅಭಿವೃದ್ಧಿ ಕೆಲಸಗಳಾಗಲಿ. ಕೇವಲ ಪತ್ರಿಕೆಗಳಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಜೋಡಾವನ್ನು ಮುಂದುವರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ ಹೊರತು ಈ ವಾಸ್ತವಿಕವಾಗಿ ಇಡೀ ಜೋಡಾ ನೀವು ಅಡ್ಡಾಡಿದರೆ ಎಲ್ಲಿಯೂ ಕಾಣ್ತಾ ಇಲ್ಲ ಅಭಿವೃದ್ಧಿ. ಅಭಿವೃದ್ಧಿ ಕಾಣಬೇಕಾದ್ರೆ, ಅಭಿವೃದ್ಧಿ ನೋಡಬೇಕಾದ್ರೆ ಜೋಯಿಡಾ ಜೋಡಾ ಫೀಲ್ಡಿಗೆ ಇಳಿಯಿರಿ, ಜೋಡಾ ಹಳ್ಳಿಗಳೇ ಅಡ್ಡಾಡ್ರಿ, ಒಂದು ರಸ್ತೆಗಳು ಇವತ್ತಾಗಿದ್ದಿಲ್ಲ. ಯಾವ ಹಳ್ಳಿಗಳಿಗೆ ಹೋಗ್ರಿ ನೀವು, ಕುಣಬಿ ಜನಾಂಗ ವಾಸಿಸ್ತಿರುವಂಥ ಹಳ್ಳಿಗಳಿಗೆ ನೋಡ್ರಿ, ಈ ಥರ ದೇಸಾಯಿ ಮರಾಠ ಜನಾಂಗ ವಾಸಿಸ್ತಿರುವಂಥ ಹಳ್ಳಿಗಳಿಗೆ ಹೋಗಿ ಯಾವುದೇ ಕೂಡ ರಸ್ತೆಗಳು ಆಗಿಲ್ಲ. ಏನು ಅಭಿವೃದ್ಧಿ ಅಭಿವೃದ್ಧಿ ಆಗಿದೆ? ಜೋಡಾವನ್ನು ಅಭಿವೃದ್ಧಿ ಪಡಿಸಬೇಕು, ನಾವು ದತ್ತಕ್ಕೆ ತಗೊಳ್ತೀವಿ ಅಂತೇಳಿ ಕೆಲವು ಪ ಹಿರಿಯ ಅಧಿಕಾರಿಗಳು, ಹಿರಿಯ ರಾಜಕೀಯಗಳು ಹೇಳ್ತಾ ಇದ್ದಾರೆ. ಆದರೆ ಇಂದಿಗೂ ಇಂಥ ಪರಿಸ್ಥಿತಿ ಇವತ್ತು ನಲವತ್ತು ಕಿಲೋಮೀಟರ್ ರೇಷನ್ ತಗೊಂಡು ಹೋಗುವಂಥ ಪರಿಸ್ಥಿತಿ, ನಡ್ಕೊಂಡು ತಗೊಂಡು ಹೋಗುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಹೇಳ್ತಾ ಇದ್ದಾರೆ ಸರ್ಕಾರ ಉಚಿತವಾಗಿ ಅಕ್ಕಿ ಕೊಡ್ತೀವಿ, ಉಚಿತವಾಗಿ ಈ ಭಾಗ್ಯ ಕೊಡ್ತೀವಿ, ಉಚಿತ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಆದರೆ ಏನು ತಲುಪ್ತಾ ಇದೆ ಜೋಡಾ ತಾಲೂಕಿನ ಬಗ್ಗೆ ಯಾರೂ ಇದರ ಬಗ್ಗೆ ಕಾಳಜಿ ತಗೋತಾ ಇಲ್ಲ. ನಾನು ಈ ಮುಖಾಂತರ ಹೇಳೋದಷ್ಟೇ, ಜೋಡಾ ತಾಲೂಕಿನಲ್ಲಿ ಹದಿನಾರು ಪಂಚಾಯತಿಗಳಿವೆ. ಪ್ರತ್ಯೇಕ ಪಂಚಾಯತಿಯಲ್ಲಿ ಪ್ರತ್ಯೇಕ ಬಾರಿ ಒಂದೊಂದು ಸಭೆ, ಜನಸಂಪರ್ಕ ಸಭೆ ಮಾಡಿರಿ, ಜನ ಜನತಾ ದರ್ಶನ ಕಾರ್ಯಕ್ರಮ ಮಾಡಿರಿ. ಸರ್ಕಾರ ನೀವು ಮಾಡ್ತಾ ಇದ್ದೀವಿ, ಒಂದೊಂದು ಒಳ್ಳೆ ಒಳ್ಳೆ ಯೋಜನೆಗಳು ಮಾಡ್ತಾ ಇದ್ದೀವಿ. ಆ ಯೋಜನೆಗಳನ್ನು ಜನರಿಗೆ ತಲುಪುವಂಥ ಕೆಲಸ ಆಗಲಿ. ಕೇವಲ ಪತ್ರಿಕೆಗಳಲ್ಲಿ ಹಾಗೂ ಕೇವಲ ನಮ್ಮ ಬಾಯಿ ಮಾತಲ್ಲಿ ಜೋಡಾವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಜೋಡಾ ಈ ಥರ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕಿಂತ ನೀವು ಖುದ್ದು ಖುದ್ದಾಗಿ ಭೇಟಿ ನೀಡಿ, ಆ ಸ್ಥಳಕ್ಕೆ ಅಧಿಕಾರಿಗಳು ಕರ್ಕೊಂಡು ಬರ್ರಿ, ಜನತ ಜನರನ್ನು ಸೇರಿಸ್ರಿ, ಅಂದರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಅಭಿವೃದ್ಧಿ ಆಗಿದೆ ಅಂಥೇಳಿ. ಹೀಗಾಗಿ ಇಲ್ಲಿ ಅರಣ್ಯ ಇಲಾಖೆ ಇದೆ, ತೊಂಬತ್ತು ಪರ್ಸೆಂಟ್ ಅರಣ್ಯ ಇಲಾಖೆ ಇದೆ. ಅರಣ್ಯ ಇಲಾಖೆಯಿಂದ ಅನೇಕ ದಬ್ಬಾಳಿಗಳು ನಡೀತಾ ಇದೆ ಇವತ್ತು. ಅರಣ್ಯ ಇಲಾಖೆಯಲ್ಲಿ ಇರುವಂಥ ಹತ್ತು ಪರ್ಸೆಂಟ್ ಏನು ಕಂದಾಯ ಜಮೀನು ಏನಿದೆ ಇವತ್ತು ಜೋಡ ತಾಲೂಕಿನಲ್ಲಿ, ಅದನ್ನು ಕಸಿದುಕೊಳ್ತಾ ಇದೆ. ಏನೋ ರೀಲೊಕೇಶನ್ನ ಪ್ಲ್ಯಾನ್ ಇಟ್ಕೊಂಡು ಜನರನ್ನು ಒಕ್ಕಲೆಬ್ಬಿಸಿ ಇಲ್ಲಿಂದ ಕಾಡಿಂದ ಹೊರಗೆ ಹಾಕಿ ಅವ್ರಿಗೆ ಎಲ್ಲಿ ಬಿಡೋದು, ಎಲ್ಲಿ ಬೇಕಾದಂಗೆ ಹೋಗೋದು, ಹದಿನೈದು ಲಕ್ಷ ಪ್ಯಾಕೇಜ್ ಆಮಿಷ ತೋರಿಸಿ ಇವತ್ತು ಜೋಡ ಇಡೀವನ್ನು ನಾಶ ಮಾಡ್ತಾ ಇದ್ದೀರಿ. ಹೀಗಾಗಿ ನಾನು ಇಷ್ಟೇ ಹೇಳೋದು, ಜೋಡಾವನ್ನು ಇಲ್ಲಿ ಖಾಲಿ ಮಾಡೋಕ್ಕಿಂತ ಅಲ್ಲೇ ಇರುವಂಥ ಜನರಿಗೆ ಆ ಫೆಸಿಲಿಟೀಸ್ ಕೊಟ್ರಲ್ಲ, ಶಾಲೆಗಳು ಕೊಡ್ರಿ, ರಸ್ತೆಗಳು ಕೊಡ್ರಿ, ಬಸ್ ವ್ಯವಸ್ಥೆ ಕೊಡ್ರಿ. ಯಾಕೆ ಜನ ಕಾಡನ್ನು ಹಾಳು ಮಾಡ್ತಾರೆ? ಕಾಡನ್ನು ಹಾಡುವಂಥ ಕಾಡನ್ನು ಪೂಜಿಸುವವರು ಜನ ನಾವು. ಕಾಡನ್ನು ದೇ ಪ್ರತಿ ಸಲ ನಾವು ಪೂಜೆ ಮಾಡ್ತಾ ಇದ್ದೀವಿ, ಅಂಥ ಕಾಡನ್ನು ಇಲ್ಲಿ ಹೊರಗೆ ಹಾಕ್ತಾ ಇದ್ವಿ. ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇರುವುದೇ ಹತ್ತು ಪರ್ಸೆಂಟ್ ಕಂದಾಯ ಭೂಮಿಯನ್ನು, ಅದನ್ನು ಅರಣ್ಯ ಇಲಾಖೆಯವರು ಕದ್ದುಕೊಟ್ರು ಬಿಟ್ಟರೆ ಇಡೀ ಜೋಡ ತಾಲೂಕನ್ನು ನಾಮನಿಶ ನಕಾಶೆಯಿಂದ ಮಾಯ ಆಗುವಂಥ ಮುಂದಿನ ದಿನಗಳಿಗೆ ಬರ್ತಾ ಇದ್ದೀವಿ. ಹೀಗಾಗಿ ಈ ಜೋಡಾವನ್ನು ಅಭಿವೃದ್ಧಿ ಆಗಬೇಕಾದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮುಖ್ಯ ಪಾತ್ರ ವಹಿಸಬೇಕು. ರಾಜ್ಯ ಸರ್ಕಾರ ವಹಿಸಬೇಕು, ಕೇಂದ್ರ ಸರ್ಕಾರ ವಹಿಸಬೇಕು. ಇಲ್ಲಿ ಉದ್ಯೋಗಾವಕಾಶ ನೀಡಬೇಕು, ಇಕೋ ಟೂರಿಸಮನ್ನು ಆಗಬೇಕು. ಇವತ್ತು ಟೂರಿಸಮ್ ನಡೀತಾ ಇದೆ, ಅದು ಕೆಲವಷ್ಟು ಮಾತ್ರ ನಡೀತಾ ಇದೆ, ಇಡೀ ಜೋಡ ತಾಲೂಕು ನಡೀತಾ ಇಲ್ಲ. ಇಡೀ ಜೋಡ ತಾಲೂಕು ಇಕೋ ಟೂರಿಸಮನ್ನೇ ಆಗುವಂತ ಇದೆ, ಎಲ್ಲ ನೈಸರ್ಗಿಕವಾಗಿದೆ. ಇವತ್ತು ಏನು ರಾಜ್ಯ ಸರ್ಕಾರ ನಮ್ಮ ತಾಲೂಕನ್ನು ಸಾವಯವ ತಾಲೂಕನ್ನು ಘೋಷಣೆ ಮಾಡಿದ್ದಾರೆ, ಅದು ಅನುಷ್ಠಾನಕ್ಕೆ ಬರಲಿ. ಯಾವ ಥರ ಅನುಷ್ಠಾನಕ್ಕೆ ಬರಲಿ, ರೈತರು ಏನು ಬೆಳೀತಾ ಇರ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಏನು ಸಾವಯವ ಏನಿದೆ ಅದನ್ನು ಬೆಲೆ, ಅದಕ್ಕೆ ಬೆಲೆ ಸಿಗಲಿ. ಕೇವಲ ಜೋಡಾದನ್ನು ಒಳ್ಳೆ ತಾಲೂಕು ಹಂಗೆ ನೈಸರ್ಗಿಕ ಸಂಪತ್ತು ತಾಲೂಕು ಅಂತ ಹೇಳ್ಕೊಂಡು ಘೋಷಣೆ ಮಾಡಿದರೆ ಆಗೋದಿಲ್ಲ, ಅನು ಅನುಷ್ಠಾನಕ್ಕೆ ಬರಬೇಕು. ಅದು ಅನುಷ್ಠಾನಕ್ಕೆ ಬರಬೇಕಾದ್ರೆ ಅಧಿಕಾರಿಗಳ ಪಾತ್ರ, ರಾಜ್ಯ ಸರ್ಕಾರದ ಪಾತ್ರ ಬಹುಮುಖ್ಯ ಇರ್ತದೆ. ಹೀಗಾಗಿ ಇಡೀ ಜೋಡಾ ತಾಲೂಕು ಸಮಗ್ರವನ್ನು ಅಭಿವೃದ್ಧಿ ಮಾಡಬೇಕಾದ್ರೆ ಇಂಥ ಘೋಷಣೆ ಮಾಡುವಂಥ ಏನು ಯೋಜನೆಗಳನ್ನು ಜೋಡಾ ತಾಲೂಕು ಜನಕ್ಕೆ, ಮುಗ್ಧ ಜನಕ್ಕೆ ತಲುಪಬೇಕಾಗಿದೆ. ಅವರು ಈ ಮೇಲಕ್ಕೆ ಮುಖಾಂತರ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿದೆ. ಇಕೋ ಟೂರಿಸಮ್ ಆಗಲಿ, ಈಗ ಇಕೋ ಇಂಡಸ್ಟ್ರೀಸ್ಗಳಾಗಲಿ, ಈ ಥರ ಅನೇಕ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕಾಗಿದೆ. ಕೇವಲ ಇಲ್ಲಿ ಉದ್ಯೋಗ ಇಲ್ಲ, ಜಮೀನಿಲ್ಲ, ಕೇವಲ ಹತ್ತು ಪರ್ಸೆಂಟ್ ಕಂದಾಯ ಮಾತ್ರ ಜಮೀನಿದೆ. ಹೀಗಾಗಿ ಅದರಿಂದ ಬದುಕೋದು ಬಹಳ ಕಷ್ಟ ಇದೆ. ಮುಂದಿನ ದಿನಗಳಲ್ಲಿ ಇದನ್ನು ವಿಸ್ತೃತವಾಗಿ ಅಧ್ಯಯನ ಮಾಡಿ ಜೋಡಾಕ್ಕೆ ಒಂದು ನ್ಯಾಯ ಕೊಡಬೇಕು. ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಇಲ್ಲಿಗೆ ನ್ಯಾಯ ಕೊಡಬೇಕಂತೇಳಿ ನಾನು ಈ ಮಾಧ್ಯಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದ.